ಪಟಾಕಿ ಗೋಡೌನ್ನಲ್ಲಿ ಆಗಿದ್ದೇನು? ಸ್ಫೋಟಕ ಸಂಚು ಇದೆಯಾ? ಅನುಮಾನ ಮೂಡ್ತಾ ಇರೋದು ಯಾಕೆ? ಇದು ಪಟಾಕಿ ಸ್ಫೋಟಕ ಸೀಕ್ರೆಟ್ ಸ್ಟೋರಿ. ದಕ್ಷಿಣ ಕನ್ನಡದ ವೇಣೂರಿನಲ್ಲಿ ಸಂಭವಿಸಿರುವಂತಹ ಸ್ಫೋಟ ಪ್ರಕರಣ ಇದೆಯಲ್ಲ, ಹಲವಾರು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಮೇಲ್ನೋಟಕ್ಕೆ ಪಟಾಕಿ ಸ್ಫೋಟ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಸಂಜೆ ನಡೆದಿರುವಂತಹ ಸ್ಫೋಟದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಆದ್ರೆ ಈ ಸ್ಫೋಟದ ಸ್ಥಳದಲ್ಲಿ ಬಾಂಬ್ ಮಾದರಿಯ ಹಲವಾರು ವಸ್ತುಗಳು ಪತ್ತೆಯಾಗಿದೆ. ಇದೇ ಅನುಮಾನಕ್ಕೆ ಕಾರಣ ಆಗಿರೋದು. ಸ್ಥಳದಲ್ಲಿ 10ಕ್ಕೂ ಹೆಚ್ಚು ಬಾಂಬ್ ಮಾದರಿಯ ವಸ್ತುಗಳು ಪತ್ತೆಯಾಗಿದೆ. 5 ಬಾರಿ ಸ್ಫೋಟಗೊಂಡಿದೆ ದೊಡ್ಡ ಸ್ಫೋಟಕಗಳು. ವೇಣೂರಿನ ಗೋಳಿ ಅಂಗಳದಲ್ಲಿ ನಡೆದಿರುವಂತಹ ದುರ್ಘಟನೆ. ಈ ಪಟಾಕಿ ಸ್ಫೋಟ ಪ್ರಕರಣ ಅಂತ ಹೇಳಲಾಗ್ತಾ ಇದ್ರು ಕೂಡ ಅನುಮಾನಗಳು ಇದರಲ್ಲಿ ವ್ಯಕ್ತವಾಗ್ತಾ ಇದೆ. ಸ್ಫೋಟದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಪಟಾಕಿ ದುರಂತ ಸ್ಥಳದಿಂದ ನಮ್ಮ ಪ್ರತಿನಿಧಿ ಕಿಶನ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಗೋಳಿಯಂಗಡಿ ಸಮೀಪದ ಕಡ್ಕ್ಯಾರ್ನಲ್ಲಿ ಆದಂತಹ ಪಟಾಕಿ ಸ್ಫೋಟ ಇಡೀ ಊರನ್ನ ಬೆಚ್ಚಿ ಬೀಳಿಸಿದೆ. ಈ ಸ್ಫೋಟದ ತೀವ್ರತೆಗೆ ಸುತ್ತಮುತ್ತಲಿನ 2 ಕಿಲೋಮೀಟರ್ ವ್ಯಾಪ್ತಿಯ ಹತ್ತಾರು ಮನೆಗಳಿಗೆ ಹಾನಿಯಾಗಿದೆ. ಸ್ಫೋಟದ ಸ್ಥಳದ ಪಕ್ಕದಲ್ಲಿ ಇದ್ದಂತಹ ಮನೆಯಲ್ಲಿ ನಾವಿದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ನಿನ್ನೆ ಸುಮಾರು ಸಂಜೆ 5-5:30ಗೆ ಆದಂತಹ ಘಟನೆ. ಈ ಮನೆಯಲ್ಲಿ ಎರಡು ವೃದ್ಧ ದಂಪತಿಗಳಿರುವಂಥದ್ದು. ಅವರು ನಿನ್ನೆ ಹೊರಗಿದ್ದಂತಹ ಸಂದರ್ಭದಲ್ಲಿ ಜೋರಾಗಿ ಪಟಾಕಿ ಸ್ಫೋಟ ಆಗಿದೆ. ಮನೆಯ ಮೇಲ್ಛಾವಣಿಯಲ್ಲಿ ಗಮನಿಸಬಹುದು, ಶೀಟ್ ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂಥದ್ದು ಮತ್ತು ಈ ಸಂದರ್ಭದಲ್ಲಿ ಮನೆಯ ಒಳಗೆ ಯಾರು ಇಲ್ಲದ ಕಾರಣಕ್ಕಾಗಿ ಪ್ರಾಣಾಪಾಯ ಕೂಡ ತಪ್ಪಿದೆ ಮತ್ತು ಯಾರು ಕೂಡ ಗಾಯಗೊಂಡಿಲ್ಲ. ಆದ್ರೆ ಆ ಸ್ಫೋಟದ ತೀವ್ರತೆ ಈ ವೃದ್ಧ ದಂಪತಿಯನ್ನ ಬೆಚ್ಚಿ ಬೀಳಿಸಿರುವಂಥದ್ದು. ಯಾಕೆಂದ್ರೆ ಇವರು ಹೇಳೋ ಪ್ರಕಾರವಾಗಿ ಆ ಸಂದರ್ಭದಲ್ಲಿ ನಮ್ಮ ಕಣ್ಣು ಮಂಜಾಯಿತು, ಇಡೀ ಮನೆಯಲ್ಲಿ ಬೆಂಕಿ ಆವರಿಸಿತು ಎಂಬ ಮಾತುಗಳನ್ನು ಹೇಳಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಇದು ಸ್ಫೋಟದ ತೀವ್ರತೆಯನ್ನ ಗೊತ್ತಾಗ್ತಾ ಇದೆ. ಮನೆಯ ಮೇಲ್ಭಾಗದಲ್ಲಿ ಹಾಸಿರುವಂತಹ ಸಿಮೆಂಟ್ ಶೀಟ್ ಅದು ಛಿದ್ರ ಛಿದ್ರವಾಗಿ ಕೆಳಗೆ ಬಿದ್ದಿರುವಂತದ್ದು. ಹಾಗಾಗಿ ರಾತ್ರಿ ಇಡೀ ಇದೇ ರೀತಿಯ ಪರಿಸ್ಥಿತಿ ಇಲ್ಲಿ ಇರುವಂತದ್ದು. ನಿನ್ನೆ ರಾತ್ರಿ ಇಲ್ಲಿನ ಶಾಸಕರು ಬೆಳ್ತಂಗಡಿಯ ಹರೀಶ್ ಪೂಂಜಾ ಮತ್ತು ಸಂಸದ ನಳಿನ್ ಕುಮಾರ್ ಕಟೀಲ್ ಕೂಡ ಸ್ಥಳಕ್ಕೆ ಬಂದು ಭೇಟಿ ನೀಡಿ ಹೋಗಿದ್ದಾರೆ. ಆದ್ರೆ ಮುಂದೆ ಯಾರು ದಿಕ್ಕು ಅನ್ನೋದು ಇಲ್ಲಿನ ವೃದ್ಧ ದಂಪತಿ ಹೇಳುವಂಥದ್ದು. ಯಾಕೆಂದ್ರೆ ನಿನ್ನೆ ರಾತ್ರಿ ಇಡೀ ನಿದ್ದೆ ಮಾಡದ ಪರಿಸ್ಥಿತಿಯಲ್ಲಿ ಇವರು ರಾತ್ರಿಯನ್ನ ಕಳೆದಿದ್ದಾರೆ ಮತ್ತು ಆ ಸ್ಫೋಟದ ತೀವ್ರತೆಗೆ ಇನ್ನೂ ಕೂಡ ಅವರು ಆತಂಕ ಹೊಂದಿರುವಂಥದ್ದು. ಸುಮಾರು 5-5:30 ಹೊತ್ತಿಗೆ ದೊಡ್ಡದಾದ ಭೂಕಂಪನದ ಅನುಭವ ಇವರಿಗೆ ಆಗಿರುವಂಥದ್ದು. ಹಾಗಾಗಿ ಆ ಮನೆಯವರ ಜೊತೆ ನಾನು ಮಾತಾಡ್ತೀನಿ. ಸಂಜೆ ಎಷ್ಟು ಗಂಟೆಗೆ ಆಗಿರುವಂಥದ್ದು?
ಸಾಧಾರಣ ಒಂದು 5 ಗಂಟೆಯಿಂದ 5:30, 5:15 ಗ್ಯಾರಂಟಿ, 5:15, 5:30 ಒಳಗೆ ಇದೆಲ್ಲ ಆಗಿದೆ. ಫಸ್ಟ್ ನಾನು ಅಂಗಳದಲ್ಲಿದ್ದೆ ಹೊರಗೆ. ಅಲ್ಲಿ ಇರುವಾಗ ಫಸ್ಟಿಗೆ ಒಂದು ಸೌಂಡಾಯಿತು.
ಸೌಂಡ್ ಆಗುವಾಗ ಏನು ಅಂತಂದರೆ ನಾನು ಈಗ ಮೇಲೆ ಹೋಗುವಾಗ ಯಾರು ಈಗ ಒಂದು ಅರ್ಧ ಮಿನಿಟ್ ಆಗಲಿಲ್ಲ, ಮತ್ತು 4 ಫೋಟೋ ಒಂದೇ ಸಲ ಆಯಿತು, ಡಮ್ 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 ಎಲ್ಲ ಆಯಿತು. ಮತ್ತು ಗೊತ್ತಿಲ್ಲ. ಮತ್ತು ಆಮೇಲೆ ಅಲ್ಲಿಂದ 4 ಫೋಟೋ ಆದಮೇಲೆ ನಮ್ಮ ಮನೆಯೆಲ್ಲ ಸೀಟು ಎಲ್ಲ ಬಿದ್ದು ಹೋಯಿತು. ನಮಗೆ ಆವಾಗ ಗೋಚರ ಇಲ್ಲ, ಗೋಚರ ನಮಗೆ ಸ್ವಯನೇ ಇಲ್ಲ. ನಮಗೆ ಏನಾದರೂ ಒಂದು ಪರಿಹಾರ ಸರ್ಕಾರದ್ದು ಬರಬೇಕು ಅಷ್ಟು. ನಮಗೆ ಯಾವ ಮಕ್ಕಳಿಲ್ಲ. ಇದು ಕದೋನಿ ಯಾವುದಂತ ನಮಗೇನು ಗೊತ್ತುಂಟು, 68 ವರ್ಷ ಆಯ್ತು ನಮಗೆ, ಯಾವುದನ್ನು ಗೊತ್ತುಂಟು. ಕೋಡೆ ದಿವಸ ಅದು ಅದು ಚರಿತ್ರೆ ನೋಡುವಾಗ ಅದು ಬಾಂಬ್, ಕಂಪ್ಲೀಟ್ ಬಾಂಬ್ ಅದು. ಇಲ್ಲಾದರೆ ಇದು ಈ ಥರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳೋದಾದರೆ ಅದು ಬಾಂಬು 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 ಬಾಂಬೆ.
ಇದು ಸ್ಥಳೀಯ ಮನೆಯವರ ಮಾತು. ಒಟ್ಟಿನಲ್ಲಿ ಅವರು ಕೂಡ ಈ ಘಟನೆ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇವಲ ಪಟಾಕಿ ಆದ್ರೆ ಈ ರೀತಿಯಾಗಿ ಸಾವು ನೋವು ಆಗ್ತಾ ಇರಲಿಲ್ಲ, ಇಷ್ಟು ದೊಡ್ಡ ಪ್ರಮಾಣದ ಹಾನಿ ಆಗ್ತಾ ಇರಲಿಲ್ಲ. ಹಾಗಾಗಿ ಇದು ಬಾಂಬೆ ಸ್ಫೋಟಿಸಬೇಕೆಂಬ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ ಮತ್ತು ಈ ಬಗ್ಗೆ ಸೂಕ್ತವಾದ ತನಿಖೆಗೆ ಒತ್ತಾಯವನ್ನ ಮಾಡಿದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.